ನಿರೀಕ್ಷೆಯಂತೆ ಇವತ್ತಿನ ನ್ಯೂಸ್ ಅವರ್ನಲ್ಲೂ ಮೊದಲನೆಯ ಸುದ್ದಿ Prajwal Revanna sex scandal. Sex scandal ತನಿಖೆಗೆ ಎಸ್ ಐ ಟಿ ರಚನೆಯಾಗಿದೆ. ಎಸ್ ಐ ಟಿ ರಚನೆ ಆಗ್ತಾ ಇದ್ದಂತೆ ಹೊಳೆ ನರಸೀಪುರದಲ್ಲಿ ಒಂದು ಎಫ್ ಐ ಆರ್ ದಾಖಲಾಯಿತು. ಆ ಎಫ್ ಐ ಆರ್ನ ಆಧಾರದ ಮೇಲೆ ಎಸ್ ಐ ಟಿ ಅವರು ತನಿಖೆ ಶುರು ಮಾಡಿದ್ದಾರೆ. ಇಬ್ಬರು ಮಹಿಳಾ ಎಸ್ ಪಿಗಳ ಇಬ್ಬರು ಮಹಿಳಾ ಎಸ್ ಪಿಗಳನ್ನು ಹೊಂದಿರುವಂಥ S I T S I T ಅವರು ತನಿಖೆ ಮಾಡಿದ್ರೆ ಇವೆ ಎನ್ನಲಾದ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳ ಪೈಕಿ ಯಾವ ವಿಡಿಯೋ ಕನ್ಸೆನ್ಶುವಲ್ಲು, ಯಾವ ವಿಡಿಯೋ ಫೋರ್ಸ್ಟು, ಫೋರ್ಸಿಗೆ ಒಳಗಾದಂಥವ್ರು ಕಂಪ್ಲೇಂಟ್ ಕೊಡ್ತಾರಾ, ಅವರ ಮೇಲೆ ನಡೆಯಬಾರದ ಘಟನೆ ಯಾವಾಗ ನಡೆದಿದ್ದು, ಇದಷ್ಟೇ ಅಲ್ಲ ಹೊರಗೆ ಬರೋದು. ತನಿಖೆ ಅಂದ್ರೆ ತನಿಖೆ ಥ್ರೆಡ್ ಬೇರೆ ಆಗಬೇಕು. ಎಲ್ಲಿಂದ ಶುರುವಾಗುತ್ತೆ ಅಂದರೆ ಈ ವಿಡಿಯೋಗಳು ಹೊರಗೆ ಹೆಂಗೆ ಬಂದವು ಅಂತ, ಎಲ್ಲಿಂದ ಬಂದಿವಿ ಈ ವಿಡಿಯೋ ವಿಡಿಯೋಗಳು. ರಾಜ್ಯ ಈ ವಿಡಿಯೋಗಳನ್ನು ಈಗ ನೋಡ್ತಾ ಇದೆ, ಈಗ ಹರಿದಾಡ್ತಾ ಇದ್ದಾವೆ. ಆದರೆ ರಾಜಕೀಯ ವಲಯದಲ್ಲಿ, ಮಾಧ್ಯಮ ವಲಯದಲ್ಲಿ ಈ ವಿಡಿಯೋಗಳ ಸುದ್ದಿ ತುಂಬ ಹಿಂದಿನಿಂದಾನೂ ಇತ್ತು, ಬಹಳ ಹಿಂದಿನಿಂದಾನೂ ಇತ್ತು. ಇದರ ಗ್ರಾವಿಟಿ ಇಷ್ಟು ಅಂತ ಗೊತ್ತಿರಲಿಲ್ಲ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳು ಅನ್ನೋ ಲೆವೆಲ್ಗೆ ಗೊತ್ತಿರಲಿಲ್ಲ. ಬಟ್ ಒಂದಷ್ಟು ಅಶ್ಲೀಲ ವಿಡಿಯೋಗಳು ಇದ್ದಾವೆ ಅನ್ನೋದು ಗೊತ್ತಿತ್ತು. ಆ ವಿಡಿಯೋಗಳ ವಿಷಯ ಹೊರಗೆ ಬಂದಾಗಲೆಲ್ಲ ಬರ್ತಾ ಇದ್ದ ಒಂದು ಹೆಸರು ಡ್ರೈವರ್ ಕಾರ್ತಿಕ್. ಕೆಲವರು ಹೇಳೋ ಪ್ರಕಾರ ಕಾರ್ತಿಕ್ prajwal revanna ಕ್ಲಾಸ್ಮೇಟ್ ಅಂತೆ, ಆತ್ಮೀಯ ಸ್ನೇಹಿತ ಅನ್ನೋದಂತೂ ಹೌದು, ಡೆಫಿನೆಟ್ಲಿ ಆತ್ಮೀಯ ಸ್ನೇಹಿತ. ಒಂದು ಹಂತದಲ್ಲಿ ಅವರಿಬ್ಬರ ನಡುವೆ ತಿಕ್ಕಾಟ ಬಂತು. ಕಾರ್ತಿಕ್ ಒಂದಷ್ಟು ಜಮೀನು ತಗೊಂಡಿದ್ನಂತೆ, ಪ್ರಜ್ವಲ್ ಕಡೆಯವರು ಆತನನ್ನು ಬಡಿದು ಆ ಜಮೀನನ್ನು ಬರೆಸ್ಕೊಂಡ್ರಂತೆ, ಇತ್ಯಾದಿ ಇತ್ಯಾದಿ ಆರೋಪಗಳನ್ನು ಆತ ಮಾಡಿದ್ದ. ಸುವರ್ಣ ನ್ಯೂಸ್ನಲ್ಲೂ ಅದನ್ನು ನಾವು ಪ್ರಸಾರ ಮಾಡಿದ್ವಿ ಪ್ರಸಾರ ಮಾಡಿದ್ವಿ ಆ ಸುದ್ದಿಯನ್ನು. ಆವಾಗ ಕಾರ್ತಿಕ್ ಹತ್ರ ಅಶ್ಲೀಲ ವಿಡಿಯೋಗಳಿದ್ದಾವೆ ಅಂತ ಸುದ್ದಿ ಹರಿದಾಡಿತ್ತು. ಈಗ ನೋಡಿದ್ರೆ ಕಾರ್ತಿಕ್ ಅದನ್ನು ಕನ್ಫರ್ಮ್ ಮಾಡ್ತಾ ಇದ್ದಾನೆ. ಅವನು ಹೇಳೋದೇನು, ನನ್ನ ಹತ್ರ ಇದ್ದದ್ದು ಹೌದು, ಪ್ರಜ್ವಲ್ ಕುಟುಂಬ ನನ್ನ ಮೇಲೆ ದೌರ್ಜನ್ಯ ಮಾಡ್ತು, ನಾನು ಡ್ರೈವರ್ ಆಗಿದ್ದೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ, ನನ್ನ ಮೇಲೆ ಆ ಕುಟುಂಬ ದೌರ್ಜನ್ಯ ಮಾಡ್ತು, ನಾನು ಕೆಲಸ ಬಿಟ್ಟೆ. ಕೆಲಸ ಬಿಟ್ಟ ನಂತರ ನ್ಯಾಯ ಪಡೆಯೋದು ಹೆಂಗೆ ಅಂತ ಯೋಚನೆ ಮಾಡ್ತಿದ್ದಾಗ ರೇವಣ್ಣ ಕುಟುಂಬದ ವಿರುದ್ಧ ದೇವರಾಜೇಗೌಡರು ಬಡದಾಡ್ತಾ ಇದ್ರು ಬಿ ಜೆ ಪಿಯವರು. ಕಾಂಗ್ರೆಸ್ ನಾಯಕರ ಹೋಗು ಮ ಕಾಂಗ್ರೆಸ್ ನಾಯಕರ ಹತ್ರ ಹೋಗೋ ಮನಸ್ಸು ನನಗಿರಲಿಲ್ಲ, ನಾನು ಬಿ ಜೆ ಪಿ ನಾಯಕ ದೇವರಾಜೇಗೌಡರ ಹತ್ರ ಹೋದೆ. ದೇವರಾಜೇಗೌಡರು ಜಡ್ಜಿಗೆ ಕೊಡೋಣ ಕೊಡು ಅಂಥೇಳಿ ನನ್ನ ಹತ್ರ ಅಷ್ಟು ವಿಡಿಯೋ ಇಸ್ಕೊಂಡ್ಬಿಟ್ರು.
ಅಷ್ಟೊತ್ತಿಗಾಗಲೇ prajwal revanna ಕಾರ್ತಿಕ್ ವಿರುದ್ಧ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದಿರ್ತಾರೆ, ಇಂಜಂಕ್ಷನ್ ತಂದಿರ್ತಾರೆ, ಈ ವಿಡಿಯೋಗಳ ರಿಲೀಸ್ ಆಗಬಾರ್ದು ಅಂತ ಇಂಜಂಕ್ಷನ್ ತಂದಿರ್ತಾರೆ. ಆ ಇಂಜಂಕ್ಷನ್ ನಾನು ವೆಕೇಟ್ ಮಾಡಿಸ್ಕೊಡ್ತೀನಿ ಅಂತ ದೇವರಾಜೇಗೌಡರು ಹೇಳಿದ್ರಂತೆ. ಅದನ್ನು ನಂಬ್ಕೊಂಡು ಕಾರ್ತಿಕ್ ಅಷ್ಟೂ ವಿಡಿಯೋಗಳನ್ನು, ಫೋಟೋಗಳು ಏನೇನಿತ್ತೋ ಎಲ್ಲವನ್ನೂ ದೇವರಾಜೇಗೌಡರು ಕೊಟ್ಟ. ದೇವರಾಜೇಗೌಡರು ನೋಡಿದ್ರೆ ಕೋರ್ಟಿಗೆ ಅದನ್ನು ಕೊಡಲಿಲ್ಲ, ಕೋರ್ಟಿಗೆ ಕೊಡಲಿಲ್ಲ. ಆ ವಿಡಿಯೋಗಳನ್ನಿಟ್ಕೊಂಡು ಅಮಿತ್ ಶಾಗ್ ಪತ್ರ ಬರೆದ್ರಂತೆ, ವಿಜಯೇಂದ್ರಾಗ್ ಪತ್ರ ಬರೆದ್ರಂತೆ, B J P press meet ಮಾಡಿದ್ರಂತೆ, ಇಂಥದ್ದೆಲ್ಲ ಇದೆ ಅಂತ ಹೇಳಿದ್ರಂತೆ. ಆವಾಗ ಕಾರ್ತಿಕ್ ದೇವರಾಜೇಗೌಡರಿಗೆ ಕೇಳದ್ನಂತೆ, ಹಿಂಗೆ ಯಾಕೆ ಮಾಡ್ತಾ ಇದ್ದೀರಿ ನೀವು, ಜಡ್ಜಿಗೆ ಕೊಡ್ತೀನಿ ಅಂದಿದ್ರಿ, ಏ ನಾನೆಲ್ಲ ಸರಿ ಮಾಡ್ತೀನಿ ಸುಮ್ಮನಿರು, ನಾನೆಲ್ಲ ಸರಿ ಮಾಡ್ತೀನಿ ಸುಮ್ಮನಿರು ಅಂದಿದ್ನಂತೆ. ಕಾರ್ತಿಕ್ ಗೌಡ ಕಾರ್ತಿಕ್ ಒಂದು ವಿಡಿಯೋ ಮಾಡಿ ಬಿಟ್ಟಿರೋದು ಈಗ, ಏನಂತ, ನಾನು ವಿಡಿಯೋ ಕೊಟ್ಟಿರೋ ದೇವರಾಜೇಗೌಡ್ರಿಗೆ ಮಾತ್ರ, ಈಗ ವಿಡಿಯೋ ಹೊರಗೆ ಬಂದಿದ್ದಾವೆ, ಹಂಗಿದ್ದ ಮೇಲೆ ಇದನ್ನು ದೇವರಾಜೇಗೌಡರೇ ರಿಲೀಸ್ ಮಾಡಿದ್ದಾರೆ. ಕೇಳಿಸ್ಕೊಳ್ಳಿ ಒಂದ್ಸಲ ವಿಡಿಯೋದಲ್ಲಿ ಏನಿದೆ ಅಂತ.
ನಾನು prajwal revanna ಅವ್ರ ಫ್ಯಾಮಿಲಿಗೆ ಮತ್ತು prajwal revanna ಅವ್ರಿಗೆ ಹದಿನೈದು ವರ್ಷದಿಂದ ಡ್ರೈವರಾಗಿ ಕೆಲಸ ಮಾಡ್ತಾ ಇರ್ತೀನಿ. ಈಗ ಒಂದು ವರ್ಷದಿಂದ ನಾನು ಅಲ್ಲಿ ಕೆಲಸ ಬಿಟ್ಟಿರ್ತೀನಿ. ಏನು ಬಿಟ್ಟ ಕಾರಣ ಏನಂತಾರೆ, ಇದೇ ಮಾಧ್ಯಮದಲ್ಲೆಲ್ಲ ಬಿತ್ತರಿಸಾಗಿದೆ. ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನನ್ನ ಬರ್ಸ್ಕೊಂಡವರು ನನ್ನ ಹೆಂಡತಿಗೆಲ್ಲ ಹೊಡೆದು ಹಿಂಸೆ ಕೊಟ್ಟು ನನಗೂ ಮಾನಸಿಕವಾಗಿ ಹಲ್ಲೆ ಮಾಡಿ ನಮ್ಮ ಜಮೀನನ್ನ ಬರ್ಸ್ಕೊಂಡಿರ್ತಾರೆ. ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ. ಹೊರಗಡೆ ಬಂದಮೇಲೆ ನಾನು ಕೇಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ. ಹಂಗಾಗಿ ನನಗೆ ದೇವರಾಜೇಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ. ಬಿ ಜೆ ಪಿ ಮುಖಂಡರಾದಂಥ ದೇವರಾಜೇಗೌಡರು ಹೊಳೆನರಸೀಪುರದಲ್ಲಿ ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡಿರ್ತಾರೆ. ಹಂಗಾಗಿ ಇವ್ರ ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ. ನನಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನನ್ನ ಕಷ್ಟ ಎಲ್ಲನೂ ಹೇಳ್ಕೊಂತೀನಿ. ಅದಕ್ಕೆ ಅವರಿದ್ದವರು ನಿನಗೆ ಏನಾಗಿದೆ ನೋವು, ನೀನು ಏನು ಕಳ್ಕೊಂಡಿದ್ದೆ, ಪ್ರತಿಯೊಂದು ನಾನು ನಿನಗೆ ನ್ಯಾಯ ದೊರ್ ತೋರಿಸೋಂಥ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನನಗೆ ಹೇಳಿರ್ತಾರೆ. ಅದು ನಂಬಿ ಅವ್ರ ಹತ್ರ ಹೋಗಿ ನಾನೆಲ್ಲ ಹೇಳ್ಕೊಂತೀನಿ. ಅದಾದಮೇಲೆ ಅವ್ರೇನು ಮಾಡ್ತಾರೆ, ನನಗೆ ಅವ್ರು ಯಾವುದೇ ಕೇಸ್ ತಗೊಳ್ಳಲ್ಲ ನನ್ನ, ನಾನು ಬೇರೆ ಲಾಯರ್ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ. ಅವ್ರ ಕೇಸ್ ನಡೀತಾ ಮತ್ತೆ ಇವ್ರು ಏನು ಮಾಡ್ತಾರೆ ಅಂದ್ರೆ ಮತ್ತೆ ನಾನು ಕರೆಸ್ಕೊಂಡು ನಿನಗೆ ಕೋರ್ಟಲ್ಲಿ ಹೋರಾಟ ಮಾಡಿದ್ರೆ ನಿನ್ಗೆ ಏನು ನ್ಯಾಯ ಸಿಗಲ್ಲ, ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಬಂಡು ಮೀಡಿಯಾದಲ್ಲಿ ನಾನು ಎಲ್ಲ ರೀತಿ ಸ್ಟೇಟ್ಮೆಂಟು ಎಲ್ಲ ಮೀಡಿಯಾದಲ್ಲೂ ಕೊಡಿಸ್ತಾರೆ. prajwal revanna ಅವ್ರಿಗೆ ನನ್ನ ಮೇಲೆ ಒಂದು ಸ್ಟೇ ಆರ್ಡರ್ ತರ್ತಾರೆ. ಇವರು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು, ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು prajwal revanna ನಮ್ಮ ಮೇಲೆ ನನ್ನ ವಿರುದ್ಧ ಒಂದು ಸ್ಟೇ ತರ್ತಾರೆ. ತಂದಾದ್ಮೇಲೆ ನಾನೇನು ಮಾಡ್ತೀನಿ, ದೇವರಾಜೇಗೌಡರು ನನಗೆ ಲಾಯರ್ ಆಗಿ ಪರಿಚಯ ಇರೋದ್ರಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಾಪಿನ ಅವ್ರಿಗೆ ಕೊಡ್ತೀನಿ. ನಾನು ನೋಡಿ ಅಣ್ಣ, ಈ ಥರ ನನಗೆ ಸ್ಟೇ ತಂದಿದ್ರೆ ಏನಕ್ಕೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಏನಕ್ಕೆ ತಂದಿದ್ದಾರೆ ಅಂತೇಳಿ. ನೀನು ಯಾವ ನಿನ್ನ ಫೋ ನಿನ್ನ ಹತ್ರ ಇರೋ ಫೋಟೋಸು ವೀಡಿಯೋಸು ಎರಡೂ ನನ್ನ ಕೈಲಿ ಕೊಡು, ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ. ನಾನು ಯಾರಿಗೆ ಅದು ತೋರ್ಸೋದಾಗಿ ಇನ್ನೊಂದಲ್ಲಿ ಏನೂ ಮಾಡಲ್ಲ. ಜಡ್ಜ್ ಮುಂದೆ ಕೊಟ್ಟರೆ ನಿನಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ನಿನ್ಗೇನು ಕಾನೂನು ರೀತಿ ತೊಡಕಾಗ್ದಾರಂಗೆ ನಾನು ನೋಡ್ಕೊತೀನಿ ಅಂತೇಳಿ ಇದೇ ಬಿ ಜೆ ಪಿ ಅಭ್ಯರ್ಥಿ ದೇವರಾಜೇಗೌಡ ಅವರು ಹೇಳಿರ್ತಾರೆ ನನಗೆ. ಅವ್ರು ನಂಬಿ ನಾನೇನು ಮಾಡ್ತೀನಿ, ನನ್ನ ಹತ್ರ ಇದ್ದಂಥ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ. ಅವ್ರು ಅದನ್ನ ಈಗ ಒಂದು ಆರು ತಿಂಗಳು ಮತ್ತೆ ಅವರೇ ಪ್ರೆಸ್ ಮೀಟ್ ಮಾಡ್ತಾರೆ. ಇವ್ರದ್ದು ರೇವಣ್ಣ ಫ್ಯಾಮಿಲಿದು ಡಿಸ್ಟ್ರಿಬ್ಯೂಟ್ ಏನೋ ಜಗಳ ಆಗುತ್ತೆ. ಅವಾಗ ಹೇಳ್ತಾರೆ ಇವರೇನೆ, ನಾನು N S circle L E D T V ಹಾಕಿ ಎಕ್ಸ್ಪೋಸ್ ಮಾಡ್ತೀನಿ ನಿಮ್ದೆಲ್ಲಾರ್ದು ಜಾತಕನ ರಾತ್ರಿಲೆಲ್ಲ ತೆಗಿತೀನಿ ಅಂತ ಹೇಳ್ತಾರೆ. ಅವಾಗ ನಾನು ಕೇಳ್ತೀನಿ ಅವ್ರನ್ನ ಮತ್ತೆ, ಯಾಕಣ್ಣ ಈ ಥರ ಮಾಡಿದ್ವಿ ಅಂತೇಳಿ. ಅದಕ್ಕೆ ಅವ್ರಿಗೆ ನಿನ್ಗೇನು ನಿನ್ಗಿದ್ಕು ಸಂಬಂಧ ಇಲ್ಲ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಇದೇ ಬಿ ಜೆ ಪಿ ನಾಯ ಮುಖಂಡರಾದಂಥ ದೇವರಾಜೇಗೌಡರು ಹೇಳ್ತಾರೆ. ಇವ್ರು ಹೇಳಾದ್ಮೇಲೆ ನಾನು ಸುಮ್ಮನೆ ಆಗ್ತೀನಿ. ಅದಾದ್ಮೇಲೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವರೇ ಅವರ ಬಿಜೆಪಿ ಮುಖಂಡರು ಹೈಕಮಾಂಡ್ಗೆ ಇವರೇ ಲೆಟರ್ ಬರ್ತಿರ್ತಾರೆ. ಮತ್ತೆ ಅವರ ಈ ಪೆನ್ ಡ್ರೈವ್ನ ಕಾರ್ತಿಕ್ ಬಂದ್ಬಿಟ್ಟು ನನಗೆ ಕೊಟ್ಟ, ಮತ್ತೆ ನಾನು ಬರೋಕ್ಕಿಂತ ಮುಂಚೆನೆ ಕಾಂಗ್ರೆಸ್ ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಅಪಾದನೆಲ್ಲ ಮಾಡ್ತಾವ್ರೆ. ಬಟ್ ಏನಂತಾರೆ, ನಾನು ಬಿಜೆಪಿ ಮುಖಂಡರಾದಂಥ ಮೊಳೆಯಾಸ್ಪುರ ಕ್ಯಾಂಡಿಡೇಟ್ ಆಗಿದ್ದೀವಿ, ಪರಾಜಿತ ಅಭ್ಯರ್ಥಿ ಆದ ದೇವರಾಜೇಗೌಡರು ಬಿಟ್ರೆ ನಾನು ಇನ್ನು ಯಾವುದೇ ಕಾಂಗ್ರೆಸ್ ಮುಖಂಡರಿಗಾಗಲಿ ಇನ್ನೊಬ್ರಿಗೆ ಯಾರು ಯಾರು ಕೊಡ್ಲಿಲ್ಲ ಕಾಂಗ್ರೆಸ್ ಅವ್ರಿಗೆ. ಅಂಥದ್ರಲ್ಲಿ ಕಾಂಗ್ರೆಸ್ ಅವ್ರ ಕೈ ನಂಬಿ ನಾನು ಹೆಂಗ್ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವ್ರ ಹತ್ರಕ್ಕೆ ಹೋಗಿದ್ದೆ. ಬಟ್ ಇವರು ಇದೇ ತರ ಮೋಸ ಮಾಡಿದ್ರು ನನಗೆ. ಈಗ ನಿನ್ನೆ ಮೊನ್ನೆ ನಡೀತಾರ ವಿದ್ಯಮಾನ ಅಂತಾನೆ ಇವ್ರು ಬಂದ್ಬಿಟ್ಟು ಪೆನ್ಡ್ರೈವ್ ಇವರೇ ಹಂಚಿದ್ರು, ಇನ್ನೊಬ್ರು ಕೊಟ್ಟು ಹಂಚ್ಕೊಂಡ್ರು, ಯಾ ಬಿಜೆಪಿ ಹಂಚ್ಕೊಂಡವ್ರು ನನಗೆ ಅದು ಗೊತ್ತಿಲ್ಲ. ಬಟ್ ಇವ್ರೊಬ್ರಿಗೆ ಬಿಟ್ಟರೆ ನಾನು ಯಾರು ಕಾಪಿ ಕೊಟ್ಟಿಲ್ಲ. ಈಗ ನೋಡ್ರೆ ಅವ್ರು ಬಚಾವಾಗೋಕ್ಕೋಸ್ಕರ ನನ್ನ ಮೇಲೆ ಇಲ್ದೇ ಅಪಾದ ಹೊರಿಸ್ತಾರೆ, ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ ಕೊಡೋದು ನಾನು.
ಇದು ಕಾರ್ತಿಕ್ ಹೇಳೋದು. ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ. ಆದರೆ ದೇವರಾಜೇಗೌಡರು ವಾಪಸ್ ಕಾರ್ತಿಕ್ ಮೇಲೇನೆ ಅಲಿಗೇಷನ್ ಮಾಡ್ತಾರೆ. ಕಾರ್ತಿಕ್ ಕೈಗೆ ಹೆಂಗೆ ಬಂದವು ಈ ವಿಡಿಯೋಗಳು ಅಂತಾರೆ ಅವರು. ಪ್ರಜ್ವಲ್ ಮೊಬೈಲ್ನಲ್ಲಿದ್ದ ವಿಡಿಯೋಗಳು ಕಾರ್ತಿಕ್ ಕೈಗೆ ಹೆಂಗೆ ಬಂದವು? ನಾನು ಹೇಳಿದ್ದು ನಿಜ, ಸ್ಟೇ ವೆಕೇಟ್ ಮಾಡದೆ ಹೋದರೆ, ಹೆಣ್ಣು ಮಕ್ಕಳು ಪರ್ಮಿಷನ್ ಕೊಟ್ಟರೆ ಎಲ್ ಇ ಡಿ ಸ್ಕ್ರೀನ್ನಲ್ಲಿ ಇವುಗಳನ್ನು ಟೆಲಿಕಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ದು ನಿಜ. ಆದರೆ ನಾನಂತೂ ಟೆಲಿ ಈ ಈ ಈ ವಿಡಿಯೋಗಳನ್ನು ಲೀಕ್ ಮಾಡಿಲ್ಲ. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಕಾರ್ತಿಕ್ ಶ್ರೇಯಸ್ ಜೊತೆಗಿದ್ದ. ಶ್ರೇಯಸ್ ಪಟೇಲು ಈ ಸಲದ ಏನು ಪ್ರಜ್ವಲ್ ವಿರುದ್ಧದ ಕಾಂಗ್ರೆಸ್ ಕ್ಯಾಂಡಿಡೇಟ್. ಹಲವು ಹಳ್ಳಿಗಳಲ್ಲಿ ಇಬ್ಬರು ಕಾರ್ಯಕ್ರಮ ಮಾಡಿದರು. ವಿಧಾನಸಭೆ ಚುನಾವಣೆಯಲ್ಲಿ ನಾನು ವಿಡಿಯೋ ಬಿಟ್ಟಿದ್ರೆ ರೇವಣ್ಣ ಸೋಲ್ತಿದ್ದ, ನಾನು ಗೆಲ್ತಿದ್ದೆ, ನನ್ನದು ನ್ಯಾಯಯುತ ಹೋರಾಟ. ರೇವಣ್ಣ ಸೋಲ್ತಿದ್ದೆ, ನಾನು ಗೆಲ್ತಿದ್ದೆ ಅಂದರೆ ಹೊಳೆ ನರಸೀಪುರದ ಬಿ ಜೆ ಪಿ ಕ್ಯಾಂಡಿಡೇಟು ದೇವರಾಜೇಗೌಡರು ವಿಧಾನಸಭಾ ಚುನಾವಣೆಯಲ್ಲೇ ಬಿಡ್ತಿದ್ನಲ್ಲ ನಾನು, ಬಿಡೋದೇ ಆಗಿದ್ರೆ, ವಿಡಿಯೋ ಬಿಡೋದೇ ಆಗಿದ್ರೆ ಅಂತ. ನಾನು ಲೀಕ್ ಮಾಡಿಲ್ಲ, ಬೇರೆಯವ್ರಿಗೆ ನೋಡೋದಕ್ಕೂ ಬಿಟ್ಟಿಲ್ಲ. ವಿಡಿಯೋಗಳನ್ನು ಕಾಂಗ್ರೆಸ್ನವರು ಲೀಕ್ ಮಾಡಿದ್ದಾರೆ. D K Shivakumar, D K Suresh ಹತ್ರ ಕಾರ್ತಿಕ್ನನ್ನು ಈ ಶ್ರೇಯಸ್ ಪಟೇಲ್ ಕರ್ಕೊಂಡು ಹೋಗಿದ್ರು, ಅವರೇ ಮಾಡಿರಬಹುದು. ಎಸ್ ಐ ಟಿ ಅವರು ನನಗೆ ನೋಟಿಸ್ ಕೊಡಲಿ, ನಾನು ಉತ್ತರ ಕೊಡ್ತೀನಿ ಅಂತ ದೇವರಾಜೇಗೌಡರು ಹೇಳ್ತಾ ಇರೋದು. ಕೇಳಿಸ್ಕೊಳ್ಳಿ.
ಅಲ್ವಾ? pendrive ಇದೆ ಅಂತ ಒಪ್ಕೊಂಡಾದ್ಮೇಲೆ ನನಗೆ pendrive ಕೊಟ್ಟಿ ಅಂತ ಅವ್ನು ಒಪ್ಕೊಂಡಿದ್ದಾನಲ್ಲಿ ಅದು ಸತ್ಯ. ಅದು ನಾನು is pendrive ಇಸ್ಕೊಂಡಿದ್ದೆ ನಾನಲ್ಲಿ. ಇದನ್ನು ಯಾರಿಗೂ ಕೊಡಲ್ಲ, ಅದು ಜಡ್ಜ್ ಮುಂದೆ ಮಾತ್ರ ಕೊಡ್ತೀನಿ ನಾನಲ್ಲಿ. ಜಡ್ಜ್ ಕೋರ್ಟಲ್ಲಿ ನಿಂಗೆ ನ್ಯಾಯ ಸಿಗ್ತಾರೆ ಅಂತ ಹೇಳಂದ್ರೆ ಅವನು ಅಡ್ಮಿಟ್ ಮಾಡ್ಕೊಂಡಾನೆ. ಕಾರ್ತಿಕ್ ಕೈಲಿ, ಪ್ರಜ್ವಲ್ ರೇವಣ್ಣ ಕಾರ್ ಡ್ರೈವರ್ ಕೈಲಿ ಈ ಅಶ್ಲೀಲ ವಿಡಿಯೋ pendrive ಹೆಂಗ್ ಬಂತು? ಇಂಪಾರ್ಟೆಂಟ್ ಪಾಯಿಂಟ್ ಇದು. ಅದನ್ನು ಡೌನ್ಲೋಡ್ ಮಾಡ್ತಾರೆ ಯಾರು? ಎಲ್ಲಿಂದ ಬಂತು pendrive ಇದು? ಒಂದು ಪ್ರಕರಣದ ಸಂಬಂಧಪಟ್ಟಂತೆ ಗಂಭೀರವಾದಂಥ ಆರೋಪ ಇದ್ದ ಸಂದರ್ಭದಲ್ಲಿ ಇಂಜೆಕ್ಷನ್ ಆರ್ಡರ್ ಇದ್ದಾಗ ಅದನ್ನು ಬಿಡುಗಡೆ ಮಾಡಬಾರ್ದು ಅಂತಂತೇಳಿ ಎಲ್ಲರಿಗೂ ಕಾಮನ್ ಸೆನ್ಸ್ ಇದು. ನಾನು ಕೋರ್ಟ್ ಸ್ಟೇ ವೆಕೆಟ್ ಆದರೆ ಅದರಲ್ಲಿ ಇರುವಂಥ ಹೆಣ್ಣುಮಕ್ಳು ಅನುಮತಿ ಕೊಟ್ಟರೆ ಎಲ್ ಇ ಡಿ ವಾಲ್ ಹಾಕ್ಸ್ಬಿಟ್ಟು ನಾನು ಡಿಸ್ಪ್ಲೇ ಮಾಡ್ತೀನಿ ಅಂತ ಹೇಳಿದ್ದೆ ನಾನಲ್ಲಿ. ಈ ಕಾಂಗ್ ಕಾರ್ತಿಕ್ ವ್ಯಕ್ತಿ ನನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಯಾರ ಜೊತೆ ಇದ್ದ? ಇದೇ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ನ ಪರವಾಗಿ. ಶ್ರೇಯಸ್ ಪಟೇಲ್ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ ಅಲ್ಲಿ ಈತನ ಉಸ್ತುವಾರಿ. ಹನುಮನಹಳ್ಳಿಯಲ್ಲಿ ರಾಜಮರ್ಯಾದೆಯಲ್ಲಿ ಕಾರ್ಯಕ್ರಮ ಇವನಿಗೆ. ಕೆಲವು ಹಲವಾರು ಹಳ್ಳಿಗಳಿಗೆ ಹೋಗಿದ್ದಾರೆ ಅಲ್ಲಿ ಶ್ರೇಯಸ್ ಪಟೇಲ್ ಜೊತೆನೇ ಕಾರ್ಯಕ್ರಮ ಮಾಡಿರೋದಲ್ಲಿ. ಆಯಿತು, ವಿಡಿಯೋ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ ಅಲ್ಲಿ. ನಾನು ವಿಡಿಯೋನ ನನ್ನ ಎಲೆಕ್ಷನ್ ಟೈಮಲ್ಲಿ ರಿಲೀಸ್ ಮಾಡ್ಕೊಂಡಿದ್ರೆ ನಾನು ಎಲೆಕ್ಷನ್ ಗೆಲ್ತಿತ್ತಿಲ್ವಾ? ರೇವಣ್ಣ ಸೋಲ್ತಿತ್ತಿಲ್ವಾ? ಆ ನೀಚ ಕೆಲಸ ಮಾಡಲಿಲ್ಲ ನಾನಲ್ಲಿ. ನನ್ನ ಹೋರಾಟ ಕಾನೂನು ಹೋರಾಟ, ಲೀಕ್ ಆಗೋದಲ್ಲ, ಬೇರೆ ನೋಡೋಕೆ ಅವಕಾಶ ಕೊಟ್ಟಿಲ್ಲ ನಾನು.
ಸರ್, ಈಗ
ಇಲ್ಲಿ ಬೇಕಾಗಿದ್ದು ಲಾಭ ಪಡೆಯಕ್ಕೆ ಬೇಕಾಗಿದ್ದು ಕಾಂಗ್ರೆಸ್ ಅಭ್ಯರ್ಥಿ. ಆತ ತನ್ನ ಗೆಲುವಿಗೋಸ್ಕರ ಹೆಣ್ಣು ಮಕ್ಕಳನ್ನ ಶೀಲವನ್ನು ಹರಣ ಮಾಡಿದ್ದಾನೆ ಹಾಸನ ಜಿಲ್ಲೆಯಲ್ಲಿ. ಏ ನೇರವಾಗಿ ಹೇಳಿದ್ನಲ್ಲ, D K Shivakumar D K ಸುರೇಶ್ನ ಭೇಟಿ ಮಾಡಿದ್ದೆ ನಾನಲ್ಲಿ.
ಮುಂದೆ ಮುಂದೆ ಹೇಳ್ಕೊಂಡಿದ್ದ
ಇದೇ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ನ ಮತ್ತೆ ಅನುಪಮ ಅವ್ರ ಜೊತೆಲಿ ಕರ್ಕೊಂಡು ಹೋಗಿದ್ದೆ ಅಂತ ಅವನೇ ಒಪ್ಕೊಂಡವನಲ್ಲ ಅಲ್ಲಿ. S I T S I T ಇದೆಯಲ್ಲ, ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಎಸ್ ಐ ಟಿ ನನಗೆ ನೋಟಿಸ್ ಕೊಡ್ಲಿ ಅಂತ ಕಾಯ್ತಾ ಇದ್ದೀನಿ ನಾನಲ್ಲಿ.
ತೀರಾ ಹತ್ರದ ಇದೆ ಸರ್, ನಿಮ್ಗೆಲ್ಲ ಪ್ರಮುಖ ಗೊತ್ತಿದೆ.
ಎಸ್ ಐ ಟಿ ಮುಂದೆ ನಾನು ಕೆಲವು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಿಡುಗಡೆ ಮಾಡ್ತೀನಿ ನಾನಲ್ಲಿ. ಯಾರು ಬಿಡುಗಡೆ ಮಾಡಿ?
ನೀವು ಈ ವಿಷಯದಲ್ಲಿ ಕ್ರೊನಾಲಜಿ ಅರ್ಥ ಮಾಡ್ಕೊಳ್ಳಿ, ಕ್ರೊನಾಲಜಿ ಸಮಜಿಯೇ. ಇಪ್ಪತ್ತಾರನೇ ತಾರೀಕು ವೋಟಿಂಗ್ ಇತ್ತು, ಇಪ್ಪತ್ತನೇ ತಾರೀಕು ಮೊದಲನೇ ವಿಡಿಯೋ ರಿಲೀಸ್ ಆಗುತ್ತೆ. ಮತದಾನಕ್ಕಿಂತ ಆರು ದಿವಸ ಮುಂಚೆ ರಿಲೀಸ್ ಆಗುತ್ತೆ. ಕೆಲವರು ಹೇಳ್ತಾರೆ ಸಾವಿರಾರು ಪೆನ್ ಡ್ರೈವ್ಗಳಿಗೆ ಈ ವಿಡಿಯೋಗಳನ್ನು ಹಾಕಿ ಅಲ್ಲಲ್ಲಲ್ಲಲ್ಲಲ್ಲಿ ಹಂಚ್ತಾ ಬಂದರು ಅಂತ. ಏನು ಹಂಗೆ ಏನು ಆದಂಗಿಲ್ಲ, ಮೊಬೈಲ್ನಿಂದ ಮೊಬೈಲ್ಗೆ ಹರಿದಾಡಿದಾವೆ ವಿಡಿಯೋಗಳು, ಮೊಬೈಲ್ನಿಂದ ಮೊಬೈಲ್ಗೆ ಹರಿದಾಡಿದಾವೆ. ಅದಾದ ಮೇಲೆ ಎಸ್ ಐ ಟಿ ರಚನೆ ಆಗತ್ತೆ, ತನಿಖೆ ಶುರುವಾಗತ್ತೆ. ನಿನ್ನೆ ದೇವರಾಜೇಗೌಡರು ಒಂದು ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಈ ವಿಡಿಯೋಗಳು ನನ್ನ ಕೈಗೆ ಬರೋದಕ್ಕಿಂತ ಮೊದಲೇ ಡಿ ಕೆ ಶಿವಕುಮಾರ್ ಅವ್ರ ಕೈಗೆ ಹೋಗಿದ್ವು, ಡಿ ಕೆ ಶಿವಕುಮಾರ್ ಅವ್ರಿಗೆ ಮೊದಲೇ ಸಿಕ್ಕಿದ್ವಿವು ಅಂತ. ಅದಾದ ಮೇಲೆ prajwal revanna ಮಾಜಿ car driver Karthik S I T ಎದುರು ವಿಚಾರಣೆಗೆ ಹಾಜರಾಗ್ತಾನೆ. ಎಸ್ ಐ ಟಿ ಎದುರಿಗೆ ಬರ್ತಾನಾತ ಇವತ್ತು ವಿಚಾರಣೆಗೆ. ಆತ ಆತ ಸಿ ಐ ಡಿ ಆಫೀಸ್ ಒಳಗೆ ಹೋಗೋದಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ತನ್ನದೇ ಒಂದು ವಿಡಿಯೋ ರೆಕಾರ್ಡ್ ಮಾಡಿ, ತನ್ನ ಹೇಳಿಕೆಯನ್ನು, ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡಿ ಅದನ್ನು ಬಿಡುಗಡೆ ಮಾಡ್ತಾನೆ. ಮಾಧ್ಯಮಗಳಿಗೆಲ್ಲ ಅದು ತಲುಪುತ್ತೆ. ಅದರಲ್ಲಿ ಏನು ಹೇಳ್ತಾನೆ, ಈ ವಿಷಯಕ್ಕೆ ವಿನಾಕಾರಣ ಕಾಂಗ್ರೆಸ್ನವರನ್ನು ಎಳೆದು ತರಬೇಡಿ ಅಂತಾನೆ ಕಾರ್ತಿಕ್. ಕಾಂಗ್ರೆಸ್ನವರನ್ನು ವಿನಾಕಾರಣ ಈ ವಿಷಯಕ್ಕೆ ಎಳೆದು ತರಬೇಡಿ ಅಂತ. ಅಲ್ಲಿಗೆ ಒಂದಕ್ಕೊಂದು ಕನೆಕ್ಟ್ ಆಗ್ತಿದೆ. ಕಾರ್ತಿಕ್ಕು ದೇವರಾಜೇಗೌಡರು ಇಬ್ಬರೂ ತನಿಖೆಗೆ ಒಳಪಡ್ತಾರೆ. ನೋಡೋಣ ಎಸ್ ಐ ಟಿ ಫೈನಲಿ ಏನು ಹೇಳುತ್ತೆ ಅಂತ. ಈ ವಿಷಯ ಈಗ ಬರೀ ಕರ್ನಾಟಕದ ವಿಷಯ ಆಗಿ ಉಳಿದಿಲ್ಲ.
ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ದೇಶಾದ್ಯಂತ ಚರ್ಚೆ ಆಗ್ತಿದೆ ಅದು. ಸ್ವತಃ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿ ಬಂತು. ಅವ್ರು ಹೇಳ್ತಾರೆ, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹೋಗ್ತಾ ಇರೋರು ನಾವು, ನಾರಿ ಶಕ್ತಿ ಮಾತೃಶಕ್ತಿಯನ್ನು ಗೌರವಿಸ್ತಾ ಇರುವಂಥವರು, ಇಂಥದ್ದನ್ನೆಲ್ಲ ನಾವು ಸಹಿಸಿಕೊಳ್ಳುವ ಪ್ರಶ್ನೆನೇ ಇಲ್ಲ ಅಂತ. ಅದರ ಜೊತೆಗೆ ಪ್ರಿಯಾಂಕಾ ಗಾಂಧಿ ಮೊನ್ನೆ ಮಾತಾಡಿದ್ರು, ಟ್ವೀಟ್ ಮಾಡಿದ್ರು. ಏನಂತ? ಪ್ರಜ್ವಲ್ ರೇವಣ್ಣನ ಪರವಾಗಿ ಹತ್ತು ದಿವಸ ಮುಂಚೆ ಬಂದು ಪ್ರಚಾರ ಮಾಡೋದ್ರಿ, ಈಗ ಕಾಮಕಾಂಡ ಬಯಲಿಗೆ ಬಂದಿದೆ, ಏನು ಉತ್ತರ ನಿಮ್ಮದು? ಅಮಿತ್ ಶಾ ಅವರು ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಹೇಳ್ತಾರೆ, ಸ್ಟೇಟ್ ಗೌರ್ಮೆಂಟ್ ನಿಮ್ಮದಿದೆ, ಮಾಡಿಸಿ, ಏನು ತನಿಖೆ ಮಾಡಿಸ್ತೀರೋ, ತಗೊಳ್ಳಿ, ಏನು ಆಕ್ಷನ್ ತಗೊಳ್ತೀರೋ ಅಂತ ಅಮಿತ್ ಶಾ. ಕೇಳಿಸ್ಕೊಳ್ಳಿ.
हम पर आरोप श्री रेवन्ना का जो समाचार समाचार पत्रों में और चैनलों में चल रहा है वो बिल्कुल आघातजनक है। ऐसा सहन किया ही नहीं जा सकता। और भारतीय जनता पार्टी का स्टैंड बहुत स्पष्ट है, हम देश की मातृशक्ति के साथ खड़े हैं, देश की नारी शक्ति के साथ खड़े हैं। नरेंद्र मोदी जी का पूरे देश को एक कमिटमेंट है कि कहीं पर भी मातृशक्ति के अपमान को सहन नहीं किया जाना। परंतु कांग्रेस पार्टी जो हम पर आरोप लगाना चाहती है, मैं छोटी सी बात पूछना चाहता हूं, वहां सरकार किसकी है? सरकार कांग्रेस पार्टी की है। फेक वीडियो आपके ध्यान में ही होंगे क्योंकि टाइम पर रिलीज किए गए हैं। और अब तक कार्यवाही कांग्रेस पार्टी ने क्यों नहीं की? कार्यवाही हमने नहीं करनी है। ये लॉ एंड ऑर्डर का इश्यू स्टेट का इश्यू है। प्रियंका जी हमसे सवाल पूछ रही है, मैं प्रियंका जी को कहना चाहता हूं, नरेंद्र मोदी जी और मुझसे सवाल पूछने की जगह आपके मुख्यमंत्री उप मुख्यमंत्री को सवाल करिए कि आपकी सरकार क्या कर रही है, क्यों जांच नहीं हो रही है। हम जांच के पक्ष में हैं और हमारे साथी दल जे डी एस ने भी उनको उन पर कदम उठाने की घोषणा की है। आज शायद उनकी कोर कमेटी की मीटिंग है और कदम उठाए भी जाएंगे। इस प्रकार की घटनाओं को सार्वजनिक जीवन में, समाज में या निजी तौर पर कहीं पर कोई स्थान नहीं होना चाहिए। कठोर से कठोर कदम उठाने चाहिए। ये भारतीय जनता पार्टी का स्टैंड अफर है और उसमें कोई कंफ्यूजन भारतीय जनता पार्टी में किसी स्तर पर नहीं है। हम महिला शक्ति के अपमान का, मातृशक्ति के अपमान का घोर निंदा करते हैं।
ಅಮಿತ್ ಶಾ ಅವರು ಕಾಂಗ್ರೆಸ್ ಮೇಲೇನೆ ಆರೋಪ ಮಾಡ್ತಿರೋದು. ರೆಡಿ ಇಟ್ಕೊಂಡಿದ್ರಿ ವಿಡಿಯೋಗಳನ್ನು, ಎಲೆಕ್ಷನ್ ಟೈಮಿಗೆ ಬಿಟ್ಟಿದ್ದೀರಿ, ಮೋದಿನಲ್ಲ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಪ್ರಿಯಾಂಕಾ ಗಾಂಧಿಗೆ ಅವ್ರು ಹೇಳೋದು. ಇನ್ನೊಂದು ಕಡೆ ಹುಬ್ಬಳ್ಳಿಯಿಂದ ನ್ಯೂಸ್ ಅವರ್ ಟೆಲಿಕಾಸ್ಟ್ ಆಗ್ತಾ ಇರೋದು ಇದೇ ಹುಬ್ಬಳ್ಳಿಯಲ್ಲಿ ಇವತ್ತು ಡ್ಯಾನಿಸನ್ಸ್ ಹೋಟೆಲ್ನಲ್ಲಿ J D S core committee meeting ಇತ್ತು. J D S core committee ಮೀಟಿಂಗ್ನಲ್ಲಿ Prajwal Revanna ಅಮಾನತ್ತಿನ ನಿರ್ಧಾರ ಮಾಡಲಾಯಿತು. ಮೊದಲಿಗೆ ಅದನ್ನು ಕೋರ್ ಕಮಿಟಿ ಅಧ್ಯಕ್ಷರು ಜಿ ಟಿ ದೇವೇಗೌಡರು ಅನೌನ್ಸ್ ಮಾಡಿದ್ರು. ಎಸ್ ಐ ಟಿ ತನಿಖೆ ನಡೀತಾ ಇದೆ, ಈ ಸಂದರ್ಭದಲ್ಲಿ ನಾವು ಹೇಳಿಕೆಗಳನ್ನು ಕೊಡೋದಿಲ್ಲ, ಜೊತೆಗೆ ಎಸ್ ಐ ಟಿ ತನಿಖೆಗೆ ಹಸ್ತಕ್ಷೇಪ ಮಧ್ಯಪ್ರವೇಶ ಮಾಡೋದಿಲ್ಲ. prajwal revanna ಮಹಿಳೆಯರಿಗೆ ಅವಮಾನ ಮಾಡಿದ್ದಾರೆ, ಅವರನ್ನು ಪಕ್ಷದಿಂದ ಅಮಾನತು ಮಾಡುವ ತೀರ್ಮಾನಕ್ಕೆ ಬಂದಿದ್ದೀವಿ, ದೇವೇಗೌಡರಿಗೆ ಶಿಫಾರಸು ಮಾಡಿದ್ದೀವಿ ಅಂತ ಕುಮಾರಸ್ವಾಮಿ ಅವರು ಮಾತಾಡಿದ್ರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು. ಎಸ್ ಐ ಟಿ ತನಿಖೆ ಮುಗಿಯೋ ತನಕ prajwal revanna ಅಮಾನತು, ತನಿಖೆಯಲ್ಲಿ ತಪ್ಪಿತಸ್ಥ ಅಂತ ಕಂಡು ಬಂದರೆ ಪಕ್ಷದಿಂದ ಪರ್ಮನೆಂಟ್ ಅಮಾನತು ಅಂತ ಕೇಳಿಸ್ಕೊಳ್ಳಿ.
ಹಾಸನದಲ್ಲಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಪ್ರಜ್ವಲ್ ಅವರ ಮೇಲೆ ಬಂದಿರತಕ್ಕಂಥ ಆರೋಪದ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನ ಪ್ರಾರಂಭ ಮಾಡಿದೆ, ಅದನ್ನು ಸ್ವಾಗತ ಮಾಡಿದ್ದೇವೆ. ಅಲ್ಲಿಂದ ಇನ್ನೂ ಕೂಡ ತನಿಖಾ ವರದಿ ಯಾವುದೂ ಕೂಡ ಬಂದಿಲ್ಲ. ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾರೂ ಕೂಡ ಅದಕ್ಕೆ ವಿರುದ್ಧವಾದಂಥ ಹೇಳಿಕೆಗಳನ್ನಾಗಲಿ ಮಧ್ಯ ಪ್ರವೇಶ ಮಾಡ್ತಕ್ಕಂಥದ್ದಾಗಲಿ ಮಾಡಬಾರ್ದು. ಆ ತನಿಖೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ನಿರ್ಣಯವನ್ನು ನಾವು ಮಾಡಿದ್ದೇವೆ. ಜೊತೆಗೆ ಇವತ್ತೇನು ಮಹಿಳೆಯರ ಬಗ್ಗೆ ಒಂದು ಅವಮಾನ ಅಪಮಾನ ಆಗಿದೆ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಅವರನ್ನ ಪಕ್ಷದಿಂದ ಅಮಾನತು ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ಸರ್ವಾನುಮತ.
ಎಸ್ ಐ ಟಿಯ ತನಿಖೆಗೆ ಆದೇಶ ಸರ್ಕಾರದಿಂದ ಆಗಿದೆ. ಎಸ್ ಐ ಟಿ ತನಿಖೆಯಲ್ಲಿ ಬರ್ತಕ್ಕಂಥ ವರದಿ ಏನು ಬರುತ್ತೆ, ಅದರ ಮೇಲೆ ಸರ್ಕಾರದ ಕ್ರಮ ಏನಿದೆ, ಅದರ ಮೇಲೆ ಅವರ ಎಷ್ಟು ವರ್ಷ ನಾವು ಸಸ್ಪೆಂಡ್ ಮಾಡಿದ್ದೇವೆ ಅಂತಕ್ಕಂಥ ವಿಷಯ ಅದರ ಮೇಲೆ ನಿಂತಿದೆ. ಪಾಪ ಅವರಲ್ಲಿರ್ತಕ್ಕಂಥ ಕಾಳಜಿ ಅಭಿನಂದಿಸೋಣ. ಇಲ್ಲಿ ನೀವೇನು ಹೇಳ್ತಾ ಇದ್ದೀರಿ, ಎಷ್ಟು ದಿವಸದವರೆಗೆ ಅಮಾನತು ಅಂತ ಹೇಳಿ ಸಸ್ಪೆಂಡ್ ಮಾಡ್ತಕ್ಕಂಥದ್ದು, ಇದು ಎಸ್ ಐ ಟಿಯ ತನಿಖೆಯಲ್ಲಿ ಪ್ರಜ್ವಲ್ ಅವರ ಪಾತ್ರ ಏನಿದೆ ಅಂತಕ್ಕಂಥ ವರದಿ ಬರೋವರೆಗೂ ಸಸ್ಪೆನ್ಷನ್ ಇದೆ. ತಪ್ಪಿತಸ್ಥ ಅಂತಕ್ಕಂಥದ್ದು ವರದಿಯಲ್ಲಿ ಬಂದಾಗ ಪರ್ಮನೆಂಟ್ ಆಗಿ ಸಸ್ಪೆಂಡ್ ಮಾಡ್ತೀವಿ.
ಹಂಗೆ ನೋಡಿದ್ರೆ ನೀವು ಎಫ್ ಐ ಆರಿನ ಆಧಾರದ ಮೇಲೆ ಎಸ್ ಐ ಟಿ ತನಿಖೆ ಆಗಿದೆ, ಎಸ್ ಐ ಟಿ ತನಿಖೆ ನಡೀತಾ ಇರೋದಕ್ಕೆ ಪ್ರಜ್ವಲ್ ರೇವಣ್ಣರನ್ನು ಸಸ್ಪೆಂಡ್ ಮಾಡ್ತಾ ಇದ್ದೀವಿ ಅಂದರೆ, ಆಗಿರುವ ಎಫ್ ಐ ಆರ್ನಲ್ಲಿ ಹೊಳೆ ನರಸೀಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಆಗಿರುವ ಎಫ್ ಐ ಆರ್ನಲ್ಲಿ accused number one Prajwal Revanna ಅಲ್ಲ, ರೇವಣ್ಣ ಅವರೇ ಮೊದಲನೆಯ ಆರೋಪಿ. ಕೋರ್ ಕಮಿಟಿಲಿ ರೇವಣ್ಣ ಅವರ ಹೆಸರು ಚರ್ಚೆಗೂ ಬರಲಿಲ್ಲ, ಹೇಳಿಕೆಗಳಲ್ಲೂ ಕೂಡ ಚರ್ಚೆಗೆ ಬರಲಿಲ್ಲ. ಪ್ರಜ್ವಲ್ ರೇವಣ್ಣ ಅಮಾನತು ಯಾಕೆಂದ್ರೆ ಅವ್ರ ವಿಡಿಯೋಗಳ ಹೊರಗಡೆ ಬಂದಿದ್ದಾವೆ, ಅವರದ್ದು ಎನ್ನಲಾದ ವಿಡಿಯೋಗಳ ಹೊರಗಡೆ ಬಂದಿದ್ದಾವೆ ಅಂತ ಪ್ರಜ್ವಲ್ ರೇವಣ್ಣ ಅಮಾನತ್ತಾದರು. ಕೇಳೋಣ ರೇವಣ್ಣ ಅವ್ರನ್ನ ಏನು ಮಾಡ್ತೀರಿ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.